ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಪಾರ್ಟ್ 2 ವಿಡಿಯೋ. ನಮ್ಮ ಅಕ್ಕ ಮನೆ ಗೃಹಪ್ರವೇಶ. ಇದು ಕಿಚನ್. ಇದು ನೈಟು ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ ಕಿಚನಲ್ಲಿ. ಆಮೇಲೆ ಇದು ಹಾಲ್, ಇದು ಹಾಲು. ಅಂದರೆ ಎಲ್ಲ ಪೂಜೆ ಮುಗ್ದಿರುತ್ತೆ. ಆಮೇಲೆ ನೆಕ್ಸ್ಟು ಇದು ದೇವ್ರ ಮನೆ. ಇದು ದೇವ್ರ ಮನೆ ಪಕ್ಕ ಒಂದು ಚಿಕ್ಕ ರೂಮ್ ಇದು. ಅಂದರೆ ಯಾರು ಗೆಸ್ಟ್ಗಳು ಬಂದರೆ, ಆಮೇಲೆ ನಮ್ಮ ಅಕ್ಕೋರ ಅತ್ತೆ ಮಾವ ಅವ್ರು ಏನಾದರೂ ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಅಂದರೆ ಇಲ್ಲೇ. ಅಂದರೆ ಅದು ಶಿಂಕ್ ಅಲ್ಲ, ಅದು ಕಟ್ಟೆ. ಅದೇನಂದರೆ ಅವರು ನಾನ್ ವೆಜ್ ಒಳಗಡೆ ಮಾಡಲ್ಲ, ಅದರಿಂದ ಅದನ್ನು ಅಲ್ಲಿ ಕಟ್ಕೊಂಡಿದ್ದಾರೆ. ಇದು ಸ್ಟೆಪ್ಸು ಮಾಡಿ ಮೇಲೆ ಹೋಗ್ತಾ ಇರ್ತೀವಿ. ಇದು ಫೋಟೋ ಶೂಟ್ಗೆ ಅಂತ ಮಾಡಿಸಿರ್ತಾರೆ. ಇದೊಂದು ರೂಮ್ ಇದೆ ಇಲ್ಲಿ. ಇದು ನಮ್ಮ ಅಕ್ಕ ರೂಮ್ ಅನ್ಸುತ್ತೆ ಇದು. ಇದು ವಾಶ್ರೂಮ್ ಇದು. ಆಮೇಲೆ ಇದು ಮೇಲ್ಗಡೆ 3 ರೂಮ್ಸ್ ಬಂದಿದೆ. ಇದು ಅಕ್ಕನ ಮಗಳದು, ಮಗಳಿಗಿದು ಈ ರೂಮು. ಇದು ಮಗನಿಗಿದು ರೂಮು. ಅಂದರೆ ಆಚೆ ಒಂದು ವಾಶ್ರೂಮ್ ಇದೆ. ಆಮೇಲೆ ಇದು ಸ್ಟೆಪ್ಸು ಮೇಲ್ಗಡೆನೂ ಅವರು ರೆಂಟ್ಗೋಸ್ಕರ ಮನೆ ಕಟ್ಟಿದ್ದಾರೆ. ಡಬಲ್ ಬೆಡ್ರೂಮು ಮತ್ತು single bedroom, second floor, third floor. ಇದು ಅವರು ಔಟ್ಸೈಡು ಪ್ಯಾಸೇಜ್ ಬಿಟ್ಕೊಂಡಿದ್ದಾರೆ, ಬಾಲ್ಕನಿ ಥರ. ಇಲ್ಲಿ ನಮ್ಮ ಅಕ್ಕ ಸೆಲ್ಫಿ ತೆಗೆಸ್ಕೊತಾ ಇದ್ದಾರೆ, ಅಕ್ಕ ನನ್ನ ತಂಗಿ ಇಬ್ಬರೂ. ಆಮೇಲೆ ಇಲ್ಲಿ ಅಕ್ಕನ ಮಗಳು, ನನ್ನ ಮಗಳು, ಅಕ್ಕನ ಮಗಳು ಫ್ರೆಂಡು ಎಲ್ಲ ಕೂತ್ಕೊಂಡು ಏನೋ ಡಿಸ್ಕಷನ್ ಮಾಡ್ತಾ ಇರ್ತಾರೆ ಸ್ಕೂಲ್ ಬಗ್ಗೆ. ಅಂದರೆ ಅವರು 3 ಜನನೂ ಒಂದೇ ಸ್ಕೂಲು, ಚೈತನ್ಯ.
ಇದು ಮೇಲ್ಗಡೆ ರೆಂಟ್ಗೆ, ಕೆಳಗಡೆನೂ ಸ್ಟೆಪ್ಸ್ ಇದೆ. ಇವರು ನಮಗೆ ಚಿಕ್ಕ ವಯಸ್ಸಲ್ಲಿ ಟ್ಯೂಷನ್ ಹೇಳ್ಕೊಡ್ತಾಯಿದ್ರು. ಅದಕ್ಕೆ ಅವರೆಲ್ಲರೂ ನಮ್ಮನ್ನೆಲ್ಲ ನೋಡಿ ತುಂಬ ಖುಷಿಯಿಂದ ಮಾತಾಡಿಸ್ತಾಯಿದ್ರು. ಮತ್ತು ನಾವೇನೇನು ತೀಟೆ ಮಾಡಿದ್ವೋ ಅದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಅದನ್ನು ಕೇಳಿಸ್ಕೊ ಇಡೀ ನಮ್ಮ ಫ್ಯಾಮಿಲಿನೇ ಎಲ್ಲ ಅವ್ರ ಹತ್ರನೇ ಟ್ಯೂಷನ್ಗೆ ಹೋಗಿದ್ದವಾಗ. ನನ್ನ ಮಗ ಏನೋ ತಲೆ ತಿಂತಿದ್ದ. ಆಮೇಲೆ ನಮ್ಮ ಅಕ್ಕ ನಾವೆಲ್ಲ ಸೆಲ್ಫಿ ಹೊಡ್ಕೊಬಿಡೋಣ ಬನ್ನಿ, ಫೋಟೋ ಹೊಡ್ಸ್ಕೊಬಿಡೋಣ, ಆಮೇಲೆ ಹೊಡ್ಸ್ಕೊಳಕ್ಕಾಗಲ್ಲ ಅಂತ ಕರೆದ್ಲು. ಆಮೇಲೆ ಹೋಗಿ ಫೋಟೋ ಹೊಡ್ಸ್ಕೊಂಡ್ವಿ. ನನ್ನ ಅಕ್ಕಗೆ ರೆಡಿ ಮಾಡಿದ್ದು ನಾನೇ. ಈಗ ಮೇಲ್ಗಡೆ ಬಾ ಸೆಲ್ಫಿ ಹೊಡ್ಕೊಳ್ಳೋಣ ಅಂದ್ಬಿಟ್ಟು ಮೂರು ಜನನೂ ಹೊಡ್ಕೊಂಡ್ವಿ. ದೊಡ್ಡಕ್ಕ ಬರಲಿಲ್ಲ, ಅವಳು ಬ್ಯುಸಿ ಇದ್ಲು. ಆಮೇಲೆ ನನಗೆ ಯಾಕಂದರೆ ಅವತ್ತು ಹೆಲ್ತು ಸರಿ ಇರಲಿಲ್ಲ, ಅದರಿಂದ ಫೇಸು ಅಷ್ಟೊಂದು ಗ್ಲೋ ಇಲ್ಲ. ನಾನು ಆಮೇಲೆ ಸೆಲ್ಫಿ ವೀಡಿಯೋ ಮಾಡ್ಕೊತಾ ಇರ್ತೀನಿ. ನಮ್ಮಮ್ಮ ಎಲ್ಲ ಕೂತ್ಕೊಂಡು ಮ್ಯಾಮ್ ಮಿಸ್ ಹತ್ರ ಎಲ್ಲ ಮಾತಾಡ್ತಾ ಇರ್ತಾರೆ. ಇನ್ನು ನನ್ನ ಅಕ್ಕನೂ ಸೆಲ್ಫಿ ತೊಗೋತಾ ಇದ್ದೀನಿ ಅಂತ ನೋಡ್ತಾ ಇರ್ತಾಳೆ. ಆಮೇಲೆ ನನ್ನ ಮಗ ತಲೆ ತಿಂತಾ ಇರ್ತಾನೆ. ಆಮೇಲೆ ನಮ್ಮ ದೊಡ್ಡಮ್ಮನ ಮಗ ಅವ್ರ ಮಿಸ್ಸಸ್ಸು ಎಲ್ಲ ಸೆಲ್ಫಿ ತೊಗೊಳೋಣ ಬನ್ನಿ ಅಂದ್ಬಿಟ್ಟು ಸೆಲ್ಫಿ ತೊಗೊತಾ ಇರ್ತೀವಿ. ಮತ್ತು ನಮ್ಮ ದೊಡ್ಡಮ್ಮನ್ನು ಕೂಡ್ಸ್ಕೊತೀವಿ ಫೋಟೋಗೆ. ಆಮೇಲೆ ನಮ್ಮ ಅಣ್ಣ ರೇಗಿಸ್ತಾ ಇರ್ತಾನೆ, ಎಲ್ಲ ರೀಲ್ಸ್ ಮಾಡಿರಿ, ಏನಾದ್ರು ಫೋಸ್ ಕೊಡಿ ಅಂತ ರೇಗಿಸ್ತಾ ಇರ್ತಾನೆ. ಅವಾಗೆಲ್ಲ ಫೋಸ್ ಕೊಡ್ತಾ ಇರ್ತೀವಿ. ನನ್ನ ಮಗ ಈ ಥರ ಫೋಸ್ ಕೊಡ್ತಾನೆ. ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.